ಫ್ರೆಂಡ್ಸ್, ನಾನಿವತ್ತು ಈರುಳ್ಳಿ ದಂಟು ಮತ್ತು ಚಿಲ್ಕವ್ರೆ ಮತ್ತು ಆಲೂಗೆಡ್ಡೆ, ಅದೇ ರೀತಿ ಟೊಮೆಟೊ ಉಪಯೋಗಿಸಿ ಗೊಜ್ಜು ಮಾಡೋದು ಹೇಗೆ ಅನ್ನೋದು ತೋರಿಸ್ತಾ ಇದ್ದೀನಿ. ಈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಈ ಮೂರನ್ನೂ ಹಾಕಿ ಮಾಡೋಂಥ ಕಾಂಬಿನೇಷನ್. ನೋಡಿ, ನಾವು ಮೊದಲನೇದಾಗಿ ಹೀಗೆ ಕುಕ್ಕರ್ ಇಡೋಣ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಬಿಸಿ ಆಗ್ತಾಯಿದೆ. ಒಗ್ಗರಣೆಗೆ ನಾವು ಎಣ್ಣೆ ಹಾಕೋಣ. ಅದೇ ರೀತಿ ಎಣ್ಣೆ ಬಿಸಿಯಾಗಲಿ. ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗಿದೆ. ಅದೇ ರೀತಿ ಮೊದಲನೇದಾಗಿ ಬೆಳ್ಳುಳ್ಳಿ ಹಾಕೋಣ. ನಂತರ ಸಾಸಿವೆ ಒಗ್ಗರಣೆಗೆ. ಅದೇ ರೀತಿ ಕರಿಬೇವಿನ ಸೊಪ್ಪು. ನೋಡಿ, ಎಲ್ಲ ಚಟಪಟ ಅಂತ ಇದ್ದಾವೆ. ಅದೇ ರೀತಿ ಈರುಳ್ಳಿ, ಸ್ವಲ್ಪ ಈರುಳ್ಳಿನೂ ಸಹ ಜಾಸ್ತಿ ಒಗ್ಗರಣೆಗೆ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೆ ಒಗ್ಗರಣೆ ಫ್ರೈ ಆಗಲಿ. ಫ್ರೆಂಡ್ಸ್, ಈ ರೀತಿಯಾಗಿ ಕೆಂಪಾಗಿದೆ. ಇದಕ್ಕೆ ನಾವು ಈಗ ಒಂದೊಂದೇ ಆಗಿ ನೋಡಿ ಹಾಕೋಣ. ನೋಡಿ, ಮೊದಲನೇದಾಗಿ ಆಲೂಗೆಡ್ಡೆ ಹಾಕ್ತಾ ಇದ್ದೀನಿ. ಆನಂತರ ನೋಡಿ, ಇದು ಈರುಳ್ಳಿ ದಂಟು ಹಾಕ್ತಾ ಇದ್ದೀನಿ. ಅದೇ ರೀತಿ ನೋಡಿ, ಚಿಲ್ಕವ್ರೆ ಅವರೆ ಚಿಲ್ಕಿಸಿಟ್ಟಿದ್ದೆ, ಇದನ್ನು ಹಾಕ್ತಾ ಇದ್ದೀನಿ. ಅದೇ ರೀತಿ ಇದಕ್ಕೆ ಸ್ವಲ್ಪ ಟೊಮೆಟೊ. ಇವು ನಾಲ್ಕು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇದು ಫ್ರೈ ಆದವಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ಲು ಮಾಡಿಬಿಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಒಗ್ಗರಣೆಯಲ್ಲಿ ಸ್ವಲ್ಪ ಬೆಂದಿದ್ದಾವೆ, ಇದಕ್ಕೊಂದು ಸ್ವಲ್ಪ ನೀರು ಹಾಕೋಣ. ನೋಡಿ, ಇದಕ್ಕೀಗ ಮಸಾಲೆಗೆ ಏನೇನು ಬೇಕು ಅನ್ನೋದನ್ನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮಸಾಲೆನ ರುಬ್ಬಲಿಕ್ಕೆ ನೋಡಿ, ಮೊದಲನೇದಾಗಿ ಒಂದು 2-3 ಎಸ್ಲು ಬೆಳ್ಳುಳ್ಳಿ, ಅದೇ ರೀತಿ ಒಂದು ಅರ್ಧ ಈರುಳ್ಳಿ, ನೋಡಿ, ಅದೇ ರೀತಿ ಟೊಮೆಟೊ ಒಂದು ಅರ್ಧ, ಸ್ವಲ್ಪ ಸಾಂಬಾರು ಸೊಪ್ಪು, ನೋಡಿ, ಅದೇ ರೀತಿ ನೋಡಿ ಮನೇಲೇ ಮಾಡಿದಂತಹ 1 ಸ್ಪೂನು ಸಾಂಬಾರು ಪೌಡರ್, ಮತ್ತು ಅದೇ ರೀತಿ ನಮಗೆ ಖಾರಕ್ಕೆ ತಕ್ಕಂತೆ ಕೆಂಪು ಮೆಣಸಿನ ಪುಡಿ. ನೋಡಿ, ನಾನು 1 ಸ್ಪೂನ್ ಹಾಕ್ತಾಯಿದ್ದೀನಿ. ಅದೇ ರೀತಿ ನೋಡಿ, ಅದೇ ರೀತಿ ಕಡಲೆ, ಹುರಿಗಡಲೆ ಹಾಕಬೇಕು. ಹುರಿಗಡಲೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ರೀತಿ ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಹಾಕ್ಬಿಡೋಣ. ನೋಡಿ, ಒಂಚೂರು ಜೀರಿಗೆ ಮತ್ತು ಅದೇ ರೀತಿ ಸ್ವಲ್ಪ ತೆಂಗಿನಕಾಯಿ.
ನೋಡಿ, ಸ್ವಲ್ಪ ತೆಂಗಿನಕಾಯಿ ಹಾಕಿ ಎಲ್ಲವನ್ನು ಮಸಾಲೆ ರುಬ್ಬೋಣ. ಸ್ವಲ್ಪ ನೀರು ಹಾಕಿಬಿಟ್ಟು ಮಸಾಲೆ ರುಬ್ಬೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುದಿ ಬಂದಿದೆ. ಅದೇ ರೀತಿ ನೋಡಿ, ಈಗ ಮಸಾಲೆ ಸಹ ಎಲ್ಲ ರುಬ್ಬಿ ನಾನು ರೆಡಿ ಮಾಡಿದ್ದೀನಿ. ಇದನ್ನು ಈಗ ಇದೇ ರೀತಿ ನೋಡಿ, ಹೀಗೆ ಮಸಾಲೆನ ಇದಕ್ಕೆ ಜೊತೆಗೆ ಹಾಕಿಬಿಟ್ಟು ಒಂದೇ ಒಂದು ವಿಷಲ್ ಕೂಗಿಸ್ಬಿಡೋಣ ಫ್ರೆಂಡ್ಸ್. ಮತ್ತು ಅದೇ ರೀತಿ ನೋಡಿ, ರುಚಿಗೆ ತಕ್ಕಂತೆ ಉಪ್ಪು ಯೂಸ್ ಮಾಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲವನ್ನು ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗಿಸ್ಬಿಡಿ ಫ್ರೆಂಡ್ಸ್. ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮಾಡಿ ಒಂದೇ ಒಂದು ವಿಷಲ್ಲು ಕೂಗಿಸ್ಬಿಡೋಣ. ಫ್ರೆಂಡ್ಸ್, ವಿಷಲಾದಂತಹ ಗೊಜ್ಜು ಏನು ಸಖತ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ರುಚಿ ರುಚಿಯಾದಂತಹ ಈರುಳ್ಳಿ ದಂಟು ಮತ್ತು ಚಿಲ್ಕವ್ರೆ, ಆಲೂಗೆಡ್ಡೆ, ಟೊಮೆಟೊ ಹಾಕಿ ಮಾಡಿದಂತಹ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ, ಚಪಾತಿ, ಕಡುಬು ಯಾವ್ದು ಬೇಕಾದ್ರೂ ಮಾಡ್ಬೋದು. ಜೋಳದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends.